ಬೀರದೇವರ ದೇವಸ್ಥಾನ ನಂದಗುಡಿ ವಿಶೇಷವಾದಂತಹ ದೇವಸ್ಥಾನ. ಯಾಕೆ ವಿಶೇಷ ಅಂತಂದ್ರೆ ಅದು ನಾಲ್ಕು ದೇವರ ಕೂಟಗಳ ಒಕ್ಕೂಟ. ನಲ್ಲೂರು ಬೀರೇಶ್ವರ ದೇವಸ್ಥಾನ, ಕೊಡಿಗೆನಹಳ್ಳಿ ಬೀರೇಶ್ವರ ದೇವ ದೇವರು, ಮೇಲೂರು ಮತ್ತೇಶ್ವರ ದೇವರು ಮತ್ತು ನಂದಗುಡಿ ಬೀರೇಶ್ವರ. ಈ ನಾಲ್ಕು ದೇವಸ್ಥಾನಗಳ, ನಾಲ್ಕು ಊರಿನ ದೇವಸ್ಥಾನಗಳ ಮುಖ್ಯ ದೇವಸ್ಥಾನ ನಂದಗುಡಿಯ ಬೀರೇಶ್ವರ ದೇವಸ್ಥಾನ. ಈ ದೇವಸ್ಥಾನ ಈ ಭಾಗದಲ್ಲಿ ವಿಶೇಷವಾಗಿ ನಿರ್ಮಾಣ ಆಗಿದೆ. ಸುಮಾರು ಮೂರುವರೆ ಕೋಟಿ ವೆಚ್ಚದಲ್ಲಿ ಭಕ್ತರೆಲ್ಲರೂ ಸೇರಿ ಆ ದೇವಸ್ಥಾನವನ್ನ ನೂತನವಾಗಿ ಕಟ್ಟಿದ್ದಾರೆ. ಸದರಿ ದೇವಸ್ಥಾನದ ಲೋಕಾರ್ಪಣಾ ಕಾರ್ಯಕ್ರಮ ಒಂದು, ಎರಡು, ಮೂರು ಮುಂದಿನ ತಿಂಗಳು ನವೆಂಬರ್ ನವೆಂಬರ್ ಒಂದು, ಎರಡು, ಮೂರನೇ ತಾರೀಕು ಬೀರದೇವರ ದೇವಸ್ಥಾನದ ಉದ್ಘಾಟನೆ ಇದೆ. ಆ ಉದ್ಘಾಟನೆಯಲ್ಲಿ ವಿಶೇಷವಾದಂತಹ ಪೂಜಾ ಕಾರ್ಯಕ್ರಮಗಳಿರ್ತವೆ. ಈ ಭಾಗದಲ್ಲಿ ಯಾರೆಲ್ಲ ಬೀರದೇವರ ಶೈವ ಸಂಪ್ರದಾಯದ ಭಕ್ತರಿದ್ದಾರೆ, ಅವರೆಲ್ಲರನ್ನ ಆಹ್ವಾನ ಮಾಡುವಂತ ಹಿನ್ನೆಲೆಯಲ್ಲಿ ಪತ್ರಿಕಾ ಮಾಧ್ಯಮದ ಮೂಲಕ ಕೇಳ್ಕೊಳ್ತಾ ಇದ್ದೀವಿ. ನಂದಗುಡಿಯ ಬೀರೇಶ್ವರ ದೇವಸ್ಥಾನ ಉದ್ಘಾಟನೆ ಆಗ್ತಾ ಇದ್ದು, ಪ್ರತಿಷ್ಠಾಪನೆ ಆಗ್ತಾ ಇದ್ದು, ಒಂದನೇ ತಾರೀಕು ವಿಶೇಷವಾಗಿ ಹಲವಾರು ದೇವರುಗಳ ಪಲ್ಲಕ್ಕಿಗಳನ್ನ ಆಹ್ವಾನ ಮಾಡಲಾಗುತ್ತೆ. ಹೋಮ ಕುಂಡಗಳನ್ನ, ಮಂಟಪಗಳನ್ನ ಸ್ಥಾಪನೆ ಮಾಡಲಾಗುತ್ತೆ. ಎರಡನೇ ತಾರೀಕು ಮೃತ್ಯುಂಜಯ ಹೋಮ, ಚಂಡಿ ಹೋಮ, ಹಲವಾರು ರೀತಿಯ ಹೋಮಗಳನ್ನು, ದುರ್ಗಾ ಹೋಮ, ನವಗ್ರಹ ಹೋಮ, ಪಂಚಬ್ರಹ್ಮ ಹೋಮ, ವಾಸ್ತು ಹೋಮ, ಇವೆಲ್ಲ ಗಣಪತಿ ಹೋಮ, ಹಲವಾರು ಹೋಮಗಳನ್ನ ಈ ಭಾಗದಲ್ಲಿ ನೋಡುವಂತಹ ಸೌಭಾಗ್ಯ ಐತಿ. ದೇವಸ್ಥಾನದ ಉದ್ಘಾಟನೆಯ ಸಲುವಾಗಿ ನಾಡಿನ ಹಿತಕ್ಕೋಸ್ಕರ ಎರಡನೇ ದಿವಸ ಎರಡನೇ ತಾರೀಕು ನವೆಂಬರ್ ಹೋಮ ಕಾರ್ಯಕ್ರಮ ಐತೆ. ಮೂರನೇ ದಿವಸ ನಂದಗುಡಿಯ ರಾಜಬೀದಿಗಳಲ್ಲಿ ಮೆರವಣಿಗೆಯನ್ನ, ಕುಂಭ ಕುಂಭ ಮೆರವಣಿಗೆಯನ್ನ ಸುಮಾರು ಎರಡ್ನೂರಕ್ಕಿಂತ ಹೆಚ್ಚು ಆ, ತಾಯಂದ್ರಿಂದ, ಸುಮಂಗಳಿಯರಿಂದ ಆ, ನ- ಕುಂಭ ಮೆರವಣಿಗೆಯ ಜೊತೆಗೆ ಹಲವಾರು ಕಲಾವಿದರನ್ನ ಕರೆಸಿ ಆ ಜನಪದ ಕಲಾ ತಂಡಗಳೊಂದಿಗೆ ಮೆರವಣಿಗೆಯನ್ನು ಹಮ್ಮಿಕೊಳ್ಳಲಾಗಿದೆ. ಮೂರನೇ ತಾರೀಕು ಕುಂಭಾಭಿಷೇಕದ ಜೊತೆಗೆ ದೇವಸ್ಥಾನದ ಪ್ರತಿಷ್ಠಾಪನೆ ಹಾಗೂ ಉದ್ಘಾಟನೆ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿದೆ. ನಾಲ್ಕು ದೇವರ ದೇವಸ್ಥಾನಗಳ ಭಕ್ತರ ಮುಖಾಂತರ ಇಡೀ ನಾಡಿನ ಜನತೆಗೆ ನಾನು ಕೇಳ್ಕೊಳ್ತೀನಿ, ಈ ಮೂರು ದಿವಸದ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿಗೊಳಿಸಬೇಕು. ಸದರಿ ಕಾರ್ಯಕ್ರಮ ಕಾಗಿನೆಲೆ ಮಹಾಸಂಸ್ಥಾನ ಕನಕಗುರು ಪೀಠದ ಎಲ್ಲ ಪೂಜ್ಯರ ಸಾನ್ನಿಧ್ಯದಲ್ಲಿ ನೆರವೇರ್ತಾ ಇದೆ. ಇದರಲ್ಲಿ ಪಕ್ಷಾತೀತವಾಗಿ ಎಲ್ಲಾ ಮುಖಂಡರನ್ನ ವೈಯಕ್ತಿಕವಾಗಿ ಆಹ್ವಾನ ಮಾಡಲಾಗಿದೆ. ಎಲ್ಲರನ್ನೂ ಈ ಸಭೆಯಲ್ಲಿ, ಕಾರ್ಯಕ್ರಮದಲ್ಲಿ, ಪವಿತ್ರವಾದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಯಶಸ್ವಿಗೊಳಿಸಬೇಕು ಅಂತಂದ್ಬಿಟ್ಟು ಮಾಧ್ಯಮದ ಮೂಲಕ ಕೇಳ್ಕೊಳ್ತೀನಿ.
ಹೊಸಕೋಟೆ ತಾಲೂಕು ನಂದಗುಡಿ ಹೋಬಳಿ ಮತ್ತು ಗ್ರಾಮದಲ್ಲಿ ನೆಲೆಸತಕ್ಕ ನೆಲೆಸಿರ್ತಕ್ಕಂಥ ನನ್ನೂರು ಬೀರೇದೇವರು, ಒಡೆಯನಹಳ್ಳಿ ಬೀರೇದೇವರು, ಮೇಲೂರು ಬತ್ತೇದೇವರು ಮತ್ತು ನಂದಗುಡಿ ಬೀರೇದೇವರ ವತಿಯಿಂದ ಈ ದೇವಸ್ಥಾನವನ್ನು ನಮ್ಮ ಸ್ವಾಮೀಜಿಗಳಾದಂಥ ಸಿದ್ದರಾಮಯ್ಯಪುರ ಸ್ವಾಮಿಗಳ ಅನುಗ್ರಹದಿಂದ ಅಲ್ಲಿ ಈಗಾಗಲೇ ಪೂಜೆಗಳು ಮತ್ತು ಈಗಾಗಲೇ ನಮ್ಮ ಒಂದನೇ ತಾರೀಕಿಂದ ಮೂರನೇ ತಾರೀಕುವರೆಗೂ ಲೋಕಾರ್ಪಣೆ ಮಾಡೋಕ್ಕೆ ರೆಡಿಯಾಗಿದ್ದಾರೆ. ಈ ಒಂದು ಇದಕ್ಕೆ ಈ ಒಂದು ಸನ್ನಿಧ್ಯದಲ್ಲಿ ನಮ್ಮ ಗುರು ಸಿದ್ಧಲಿಂಗರಾಯ ಗುಡಿ ಆಲಂಗಿರಿ ಮಠದ ಇವರ ಸಮ್ಮುಖದಲ್ಲಿ ನಮ್ಮ ಶ್ರೀ ಶ್ರೀ ನಿರಂಜನ ನಂದಪುರಿ ಮಹಾಸ್ವಾಮಿಗಳು, ನಮ್ಮ ನಂದಗುಡಿ ಬೀರೇದೇವರು ನಡೀತಾ ಇರೋದು ನಮ್ಮ ಕುರುಬ ಸಮಾಜದ ಒಂದು ಖುಷಿಯಾದ ಸ ಒಂದು ಸಂದರ್ಭ ಅಂತ ಹೇಳ್ಬೋದು, ಖುಷಿಯ ವಿಷಯ ಅಂತ ಹೇಳ್ಬೋದು. ಎಲ್ಲ ನಮ್ಮ ಸಮಾಜದ ಬಂಧುಗಳು ದೇವರಾಗ್ಬೋದು, ದೇವ್ರು ಇಲ್ದೇವ್ರಾಗ್ಬೋದು, ಅದೆಲ್ಲ ಹೋಗಿ ನಮ್ಮ ದೇವ್ರು ಬರೋಂಥ ಜನಗಳಿಗೆ ಅವ್ರಿಗೇನು ರೂಮ್ಗಳು ಬೇಕೋ, ಇಲ್ಲ ಮನೆಗಳು ಬೇಕಾ, ಇಲ್ಲ ಊಟ ದೇವಸ್ಥಾನ ಬೇಕಾ, ಅದೆಲ್ಲ ನಿಂತು ಮಾಡಬೇಕು ಅಂತ ನಾನು ಹೊಸಕೋಟೆ ತಾಲೂಕು ಕುರುಬ ಸಂಘ ಅಧ್ಯಕ್ಷರಾಗಿ ನಾವು ನಮ್ಮ ಸಮಾಜದ ಪರವಾಗಿ ಕೇಳ್ಕೊತೇನೆ ಎಲ್ಲರಿಗೂ.